ಆಸುಪತ್ರೆಗೆ ಹೋಗ್ಬೇಕು
ಇ- ಎಲ್ಗಪ್ಪ
ಆಸುಪತ್ರೆಗೆ
ಈಗ ನಿನಗೆ ಆ ಥರದ್ದು ಬೇಕೋ ಇಲ್ಲ ಬೇರೆ ಥರದ್ದು ಬೇಕೋ
ಇಟ್ಬೇಕು ತಾಡ ಇರತ್ತು ತಾಡ ಇರತ್ತು ಬೇಕು ಹ್ಮ್
ಅದು? ದಾರ ಇರೋದು ಆ ಥರದ್ದು ಬೇ ಬೇಡವಾ ಅದು ಎಂಥ ಪ್ಯಾಂಟ್ ಎಂಥ ಪ್ಯಾಂಟ್ ಬೇಕು ನಿನಗೆ
ತಾಡ ಇರತ್ತು ಬೇಕು
ಎಂಥ ಪ್ಯಾಂಟ್ ಬೇಕು ಕೇಳಲೆ
ಎಂತ ಪ್ಯಾಂಟ್ ಬೇಕು ಏ ಕಾಟನ್ ಬೇಕೋ ಜೀನ್ಸ್ ಬೇಕೋ
ತಾಡ ಇರಬೇಕು ಚೀಚಿ ಬೇಕು
ಜೀನ್ಸು ಅದು ಒಗೆಯೋಕೆ ನಿಮ್ಮ ಅವ್ವಂಗೆ ಕಷ್ಟ ಆದದಂತೆ ಕಣಪ್ಪ
ಹ್ಮ್ ಯಾವ ಕೊರಿತವೆ ಇವು ಒಳ್ಳೆ ಎಲಾಸ್ಟಿಕ್ ನೈಸಾಗವೆ
ಮಗ ಅವು ಒಗೆಯೋಕೆ ಅವು ಹಿಂಗೆ ಎತ್ತಿ ಎತ್ತಿ ಬಡಿಯೋಕೆ ಐಕಿಲ್ವಂತೆ ಜೀನ್ಸ್ ಪ್ಯಾಂಟ
ಹೊಡಿ ಎತ್ತಕ ವಾಕಿಕ ಇಲ್ಲ
ಹ್ಞೂ ಅದಕ್ಕೆ
ಅದಕ್ಕೆ ಈ ಥರ ಕಾಟನ್ ಅಲ್ಲಿ ತಗೋ ಡೈಲಿ ಯೂಸ್ ಹಾಕ ಡೈಲಿ ಯೂಸ್ ಹಾಕಕ್ಕೆ ಸಿಸರ್ಕೆ
ಕಾಟನಲ್ಲಿ ಬೇಕಾ ನಿನಗೆ ಹಾಂ
ಹೊಸವು ಬೇಕು
ಹ್ಮ್
ಹೊಸವು ಈ ಥರ ಈ ಥರದ್ದು ಬೇಕೋ ಇಲ್ಲ ಅವು ಜೀನ್ಸು ಬೇಕು
ಇದೇ ಬೇಕು ಸಿಸರ್ಕ್ ಹಾಕೋಬೇಕು
ಹೊಸವು ಬೇಕು
ಹೊಸವು ತಗೊಡ್ತೀನಿ ನೀನು ಸಿಸ್ವರ್ಕ್ ಹೋದಿಯಾ
ಅದೇ ಹ್ಞೂ ಇದೇ ಥರದವು ಬೇಕು
ಒಯ್ತೀನಿ
ಹಾಂ ಅದೆಷ್ಟು ಗೊತ್ತಾ ಅದು ಐನೂರು ರೂಪಾಯಿ ಒಂದು ಚಡ್ಡಿ
ತಕಬಾ
ಐನೂರು
ಹಾಂ ಕ
ತಕಬಾ ಅಂದ್ಲಾ ಹ್ಮ್
ಕುಂಡಿಯವೇ ಇರ್ತವೆ
ಕಾಸಿಲ್ವಲ್ಲಪ್ಪ
ಏಯ್ ಐನೂರು ರೂಪಾಯಿ ಇಲ್ಲ ಸಾವಿರ ರೂಪಾಯಿನೇ ಕೊಡ್ ತಕಬಾ ಅನ್ನು.
ಅಬ್ಬ ಕುಂಡಿರೋ ತೊಡಬೇಡ
ಆಯಿತು ಮೊನ್ನೆ ಕಾಸಿಲ್ಲ ಕಣವ ತರಕ್ಕೆ ಹಾಂ
ನಿನ್ ಫೋನಲ್ಲಿ ವಿಡಿಯೋ ಮಾಡ್ತಿಲ್ಲ ದುಡ್ಡು ಬರಕಿಲ್ವಪ್ಪ ಅನ್ನು. ಕಿಸು ಓಯ್ ಇಲ್ಲಿ ಫೋನಲ್ಲಿ ವಿಡಿಯೋ ಮಾಡ್ತೀಯಲ್ಲ ದುಡ್ಡು ಬರಕಿ ನನ್ಗೆ ಬೈತದೆ ಇದು ಏ ಫೋನಲ್ಲಿ ವಿಡಿಯೋ ಮಾಡ್ತೀಯಲ್ಲಪ್ಪ ದುಡ್ಡು ಬರಕಿಲ್ವಾ ಅನ್ನು. ಹೇಳು ಕಿಸು ಏಯ್ ಹೋಗೋ.
ಅಂದ್ರೆ ಸರಿ ಈಗ ಪ್ಯಾಂಟ್ ಎಷ್ಟು ಬೇಕಪ್ಪ ನಿಂಗೆ
ಹತ್ತು
ಹತ್ತು ಹತ್ತು
ಎಷ್ಟು ಶರ್ಟು
ಚಕ್ಕೆ ಬೇಕು
ಎಷ್ಟು ಬೇಕು
ಹತ್ತು
ಹತ್ತ
ಹತ್ತು ಓ ಕಾಸಿಲ್ವಲ್ಲಪ್ಪ ಹಾಂ
ಹ್ಮ್
ಕೆಂಚನ್ ಮಾರಕ್ ಬಿಡ್ತಕಬಾನು
ಕ್ಯಾನ್ಸಲ್ ಮಾಡಕ್ ಬಿಟ್ಟಿದ್ದೆ ಕಪ್ಪ
ಓ ತಮ್ಮಣ್ಣನ ಅಯ್ಯೋ ಪಾಪ ಕಣಪ್ಪ ಅವನು ತಮ್ಮಣ್ಣ ಬೇಡವ ನಿಂಗೆ
ತಮನ ಮಾಡಕ್ ಬಿಟ್ಟಿ ಬಂದ
ಯಾರು ಏಳಂಗಂದ್ಲ ಹಾಂ ಹಾಂ
ಆ ಚೀರೆ ಎಳಿತಾನೆ ನಿಮ್ಮ ಮಗ ಚೀರೆ ಎಳಿತಾನೆ ಗಂಡ
ಹ್ಞೂ ನೀನು ನೀನು ಯಾರ ಮಗ ನೀನು
ಏ ಏ
ನಿಮ್ಮ ಮಗ
ನನ್ನ ಹೆಸ್ರೇನು
ಪ
ಅಪ್ಪನ ಹೆಸ್ರೇನು
ಶಕೆ ಚ ಚ-
ಸರಿ ಹೇಳಾಯ್ತು ಯಾವ ಕೆಂಪ
ಕೆಂಪ
sakkarenadukempa
ಚಕ್ಕೆ ಕೆಂಪ
ಸಖೆ ಕೆಂಪ
ಅಮ್ಮನ ಹೆಸ್ರೇನು
ಅಮ್ಮನ ಹೆಸ್ರೇನು
ತಾತ ಓಡಿಸ್ತಾನಲ್ಲ ಸೈಕಲ್ ಅರ್ಧದು
ಅಲಚಕಲಚಿತಾನೆ ಹೇಳಿ ಹ್ಞೂ ಅಲಚಕಲ
ಹೊಸದು ಹ್ಮ್ ಹ್ಮ್
ಯಾರು ಹಳೆ ಸೈಕಲ್ ಓಡಿಸ್ತಾ ಇರೋದು
ಎಣ್ಣೆಲ್ಲಿ
ಯಾವ ಎಮ್ ಎಲ್ ಎ?
ಎತ್ತೆ ಎತ್ತಕ್ಕೂ ಮೇಕೆ ಎತ್ತಕ್ಕೆಂಚ
ಏ ಈ ವೈನ್ ಹೆಸ್ರೇನಾಯ್ತು?
ಮಾಡಿಲ್ಲ ಸೈಕಲ್ ಯಾರ್ದದು ಹ್ಮ್
ಅಲೆದು
ಯಾರ್ದದು ಹಳೇದು?
ಅಪ್ಪ ಯಾಮೇಲಿತ್ತು ಕಾಡಿ ಬ್ಯಾಡ ಅಂತ ಚೇಕಲ್ ಹಚ್ಚಿತವನೆ ಹೇಳಿ.
ಎಮ್ ಎಲ್ ಎ ಏನು?
ಗಾಡಿ ಬೇಡವಂತ ಸೈಕಲ್ ಓಡಿಸ್ತಾ ಇದ್ದಾನಂತ ಹೆಂಗ್ ಹೇಳ್ತಾನೆ.
ಓ ಸೇಕಲ ಗಾಡಿ ಬಿಡು ಬಂತ ಎಮ್ ಎಲ್ ಎ ಓಡಿಸ್ತಾರದು ಯಾರ್ದು ಅದು?
ಸೈಕಲು ನಿಂಗೆ ಕೊಡ್ತಾತ ನಿಂಗೆ ಕೊಡ್ತಾತ
ಸೇಕಲ್.
ನಿಂಗೆ ಗೊತ್ತಾಗ್ತದೆ ಬತ್ತಿದೈತೆ ನಮ್ಮ ತಾತದು
ಯಾರ್ದು ಯಾರ್ದು
ಅಲ್ಲಿ ನಮ್ಮ ತಾತ ತೋಚಿತೈತೆ
ಯಾರ್ದು?
ನಿಂಗೆ ಕೊಡ್ತಾತ.
ಏಯ್ ನಮ್ಮ ತಾತ ಅಲ್ಲಿ
ಹ್ಮ್ ಹ್ಮ್
ಅಲ್ಲಿ ಆ ತಾತನ ಹೆಸರೇನು?
ಆ ತಾತ
ಹ್ಞೂ
ಯಾರ್ಯಾರಿ ತಾತ.
ಈ ತಾತ?
ನಿಂಗೆ ಕೊಟ್ಟಾತ.
ಅವನ ಹೆಸರು?
ಪವನ.
ಅಜ್ಜಿ ಹೆಸ್ರೇನು?
ಏ ಹಿರಿಮಳಿ ಅಜ್ಜಿ.
ನನ್ ನನ್.
ನೀ ಹೇಳ್ತಾನೆ ಎಲ್ಲ ಗೊತ್ತು ಈ ಪೋರ್ತಲ್ಲಿ ಇರೋರು ಯಾರು ಅಲ್ಲಿ ಪೋರ್ತಲ್ಲಿ ಅವಳಲ್ಲ ಅವ್ರ ಅವ್ರ್ಯಾರು?
ಹಿರಿಮಳಿ ಅಜ್ಜಿ ತಮ್ಮಣ್ಣ ಹೆಸರೇನಾಯ್ತು?